ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ನಾವು ತಮಿಳುನಾಡಿನಲ್ಲಿರುವಂತಹ ಉತ್ತಿರೈಕೋಶ ಮಂಗೈ ದೇವಾಲಯದ ಬಗ್ಗೆ ತಿಳಿಯೋಣ. ಉತ್ತರಕೋಶೆ ಮಂಗೈ ಅದರ ಪಚ್ಚೆ ಶಿವ ನಟರಾಜ ಮೂರ್ತಿಗೆ ಫೇಮಸ್ ಅಂತ ಹೇಳ್ಬೋದು. ಪಚ್ಚೆ ಶಿವ ನಟರಾಜ ಮೂರ್ತಿ ಅಂದರೆ ಹಸಿರು ಕಲ್ಲಿನಿಂದ ಕೆತ್ತಲ್ಪಟ್ಟ ಶಿವನ ನಟರಾಜ ರೂಪದಲ್ಲಿರುವಂತಹ ಮೂರ್ತಿಯಾಗಿದೆ. ಹಾಗಾದರೆ ಬನ್ನಿ, ಈ ದೇವಾಲಯದ ಮೂರ್ತಿಯ ಬಗ್ಗೆ ತಿಳಿಯೋಣ. ಈ ದೇವಾಲಯವು ತಮಿಳುನಾಡಿನ ರಾಮನಾಥಪುರಂ ಜಿಲ್ಲೆಯಲ್ಲಿದೆ. ಇನ್ನು ಈ ದೇವಾಲಯವು ಉತ್ತಿರಕೋಶೆ ಮಂಗೆ ಶ್ರೀ ಮಂಗಳನಾಥ ಸ್ವಾಮಿ ದೇವಸ್ಥಾನವು ಅದರ ಪಚ್ಚೆ ನಟರಾಜನಿಗೆ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ಈ ದೇವಾಲಯವು 6 ಅಡಿ ಏಕಶಿಲೆಯ ಪಚ್ಚೆ ನಟರಾಜ ಮೂರ್ತಿಯನ್ನು ಹೊಂದಿದೆ. ಇದು ವಿಶ್ವದಲ್ಲೇ ದೊಡ್ಡ ನಟರಾಜನ ಮೂರ್ತಿ ಅಂತ ಹೇಳ್ಬೋದು. ಇನ್ನು ಈ ವಿಶಿಷ್ಟ ಮತ್ತು ಅದ್ಭುತವಾದ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೂರ್ತಿಯು ಪಚ್ಚೆ ಅಥವಾ ಮರಟಕಂನಿಂದ ಕೆತ್ತಿದ ವಿಶ್ವದ ಅತಿದೊಡ್ಡ ನಟರಾಜನ ವಿಗ್ರಹವಾಗಿದೆ. ಇನ್ನು ಪಚ್ಚೆ ವಿಗ್ರಹ ಅಥವಾ ಈ ನಟರಾಜನ ಮೂರ್ತಿಯನ್ನ ವರ್ಷವಿಡೀ ಶ್ರೀಗಂಧದ ಪೇಸ್ಟ್ನಿಂದ ಮುಚ್ಚಲಾಗುತ್ತೆ. ಮೂರ್ತಿಯು ಮಾರ್ಗಾಜಿ ತಿಂಗಳ ಅರುಂದ್ರ ದರ್ಶನದ ದಿನದಂದು ಮಾತ್ರ ಸಾರ್ವಜನಿಕರಿಗೆ ಗೋಚರಿಸುತ್ತೆ. ಅಂದರೆ ಬೆಳಕು ಮತ್ತು ಧ್ವನಿಗೆ ಒಡ್ಡಿಕೊಳ್ಳುವುದರಿಂದ ಈ ಪಚ್ಚೆಯ ಅನ್ವಿಕ ಆಸ್ತಿಯನ್ನು ತೊಂದರೆಗೊಳಿಸುತ್ತೆ. ಹಾಗಾಗಿ ಈ ವಿಗ್ರಹವನ್ನು ವರ್ಷವಿಡೀ ಶ್ರೀಗಂಧದ ಪೇಸ್ಟ್ನಿಂದ ಮುಚ್ಚಲಾಗುತ್ತೆ. ವರ್ಷದ ಒಂದು ಬಾರಿ ಮಾತ್ರ, ಅಂದರೆ ಅರುಂದ್ರ ದರ್ಶನದ ದಿನದಂದು ಮಾತ್ರ ಪೇಸ್ಟ್ ಹೊರತಾಗಿ ಈ ಮೂರ್ತಿಯನ್ನು ಜನರು ನೋಡ್ಬೋದು. ಇನ್ನು ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಜನರು ಮೂರ್ತಿಯ ಬಳಿ ಯಾವುದೇ ಶಬ್ದ ಮಾಡದಂತೆ ಕೇಳಿಕೊಳ್ಳಲಾಗುತ್ತೆ. ನಟರಾಜನ ಗರ್ಭಗುಡಿಯ ಬಳಿ ಕಾಲುಂಗುರಗಳ ಶಬ್ದವನ್ನು ಸಹ ನಿಷೇಧಿಸಲಾಗಿದೆ. ಇನ್ನು ಇಲ್ಲಿರುವ ಮೂರ್ತಿಯು ನಿಜವಾದ ಮೂರ್ತಿಯ ಅಡಿ 5.5 ಅಳತೆಯನ್ನು ಹೊಂದಿದೆ. ಬಾಕಿ ಉಳಿದವುಗಳು ಕಾಮಾನುಗಳಾಗಿವೆ. ಇನ್ನು ಅರುಂದ್ರ ದರ್ಶನದ ದಿನ ಕೆಲವೇ ಗಂಟೆಗಳ ಕಾಲ ಮಾತ್ರ ಶ್ರೀಗಂಧದ ಪೇಸ್ಟನ್ನು ತೆಗೆಯಲಾಗುತ್ತೆ. ಇನ್ನು ಪಚ್ಚೆ ನಟರಾಜನನ್ನ ಮೊದಲು ಪ್ರತಿಷ್ಠಾಪಿಸಲಾಯಿತು ಮತ್ತು ನಂತರ ಗರ್ಭಗುಡಿಯ ಸುತ್ತಲೂ ಒಂದು ಸಣ್ಣ ತೆರೆಯುವಿಕೆಯನ್ನ ನಿರ್ಮಿಸಲಾಯಿತು ಅಂತ ಹೇಳಲಾಗುತ್ತೆ. ಇನ್ನು ಈ ದೇವಾಲಯವು ಪರಮಕುಡಿಯಿಂದ ಪೂರ್ವಕ್ಕೆ 32 ಕಿಲೋಮೀಟರ್ ಮತ್ತು ರಾಮನಾಥಪುರದಿಂದ ಪಶ್ಚಿಮಕ್ಕೆ 17 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಇಲ್ಲಿರುವ ಮೂರ್ತಿಯ ವಿಶೇಷತೆ ಅಂದ್ರೆ, ರತ್ನತಜ್ಞರ ಪ್ರಕಾರ ಪಚ್ಚೆಯು ಅತ್ಯಂತ ಮೃದುವಾದ ರತ್ನಗಳಲ್ಲಿ ಒಂದಾಗಿದೆ ಮತ್ತು ಈ ಮೃದುವಾದ ರತ್ನದಿಂದ ನಟರಾಜನ ಮೂರ್ತಿಯನ್ನ ಹೇಗೆ ಕೆತ್ತಲು ಸಾಧ್ಯ ಎಂಬುದು ಇಲ್ಲಿನ ಒಂದು ನಿಗೂಢತೆ ಅಥವಾ ಅಚ್ಚರಿ ಅಂತಾನೆ ಹೇಳ್ಬೋದು. ಇನ್ನು ಉತ್ತಿರಕೋಶೆ ಮಂಗೈ ಎಂದು ಕರೆಯಲ್ಪಡುವ ಈ ದೇವಾಲಯದ ಮೂಲ ಹೆಸರು ಮಂಗಳನಾಥ ಸ್ವಾಮಿ ದೇವಾಲಯ. ಇನ್ನು ಉತ್ತಿರಕೋಶೆ ಮಂಗೈ ದೇವಾಲಯ ಅಂತ ಇದನ್ನ ಯಾಕೆ ಕರೀತಾರೆ ಅಂದ್ರೆ, ಶಿವನು ವೇದಗಳ ರಹಸ್ಯಗಳನ್ನ ಪಾರ್ವತಿಗೆ ವರ್ಗಾಯಿಸಿದ ಸ್ಥಳ ಅಂತ ಇದನ್ನ ಕರೆಯುತ್ತಾರೆ. ಉತ್ತಿರಂ ಅಂದ್ರೆ ಉಪದೇಶಂ, ಕೋಸಂ ಅಂದ್ರೆ ರಹಸ್ಯಗಳು, ಪಾರ್ವತಿ ಅಂದ್ರೆ ಮಂಗೈ. ಅವುಗಳನ್ನ ಮೂರನ್ನ ಸೇರಿಸಿ ಇವುಗಳನ್ನ ಉತ್ತಿರೈ ಕೋಶೆ ಮಂಗೈ ಅಂತ ಕರೆಯುತ್ತಾರೆ. ಹಾಗಾಗಿ ಈ ದೇವಾಲಯದ ಹೆಸರು ಉತ್ತಿರೈ ಕೋಶೆ ಮಂಗೈ ಅಂತ ಆಗಿದೆ.
ಇನ್ನು ಇದು ಅತ್ಯಂತ ಹಳೆಯ ಹಿಂದೂ ದೇವಾಲಯಗಳಲ್ಲಿ ಒಂದು ಮತ್ತು ಇಲ್ಲಿನ ಒಂದು ಜನಪ್ರಿಯ ಮಾತು ಅಂದ್ರೆ, ಮಣ್ಣು ಮೊದಲು ಬಂದಿದೆಯಾ ಅಥವಾ ಮಂಗೈ ಮೊದಲು ಬಂದಿದ್ದಾರ, ಅಂದ್ರೆ ದೇವತೆ ಮೊದಲು ಬಂದಿದ ಎನ್ನುವ ಜನಪ್ರಿಯ ಮಾತು ಈ ದೇವಾಲಯದ ಪ್ರಾಚೀನತೆಯನ್ನ ಸೂಚಿಸುತ್ತೆ. ಇನ್ನು ಈ ದೇವಾಲಯದಲ್ಲಿ ಸಹಸ್ರಲಿಂಗದ ಸಭಾಂಗಣವನ್ನ ಹೊಂದಿದೆ. ಅದರಲ್ಲಿ 1000 ಲಿಂಗವನ್ನ ಪ್ರತಿಷ್ಠಾಪಿಸಲಾಗಿದೆ. ಈ 1000 ಲಿಂಗಗಳು ಇಲ್ಲಿ ನಡೆದಿರುವಂತಹ 1000 ಋಷಿಗಳ ಮೋಕ್ಷದ ಕಥೆಯನ್ನ ಸಂಬಂಧಪಟ್ಟಿದೆ. ಇನ್ನು ಈ ದೇವಾಲಯದಲ್ಲಿ ಪಾರ್ವತಿ ದೇವಿಯನ್ನ ಮಂಗಳಾಂಬಿಗೈ ಮತ್ತು ಶಿವನನ್ನ ಮಂಗಳನಾಥರ ಅಂತ ಪೂಜಿಸಲಾಗುತ್ತೆ. ಇನ್ನು ಗಣೇಶ, ದುರ್ಗಾ, ಸುಬ್ರಹ್ಮಣ್ಯ ಮತ್ತು ನವಗ್ರಹಗಳ ವಿವಿಧ ರೂಪಗಳಲ್ಲಿ ಪ್ರತ್ಯೇಕ ಗುಡಿಗಳು ಕೂಡ ಇವೆ. ಇನ್ನು ಇಲ್ಲಿ ಪಾರ್ವತಿ ದೇವಿಗೆ ಪ್ರಾರ್ಥನೆ ಸಲ್ಲಿಸುವುದರಿಂದ ವಿವಾಹ ಸಂಬಂಧಿತ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಆಗುತ್ತೆ ಅನ್ನೋದು ಇಲ್ಲಿನ ಜನಪ್ರಿಯ ನಂಬಿಕೆ. ಇನ್ನು ಸ್ಕ್ರೂಫೈನ್ ಮತ್ತು ಕೇತಕಿ ಹೂವನ್ನ ಎಂದಿಗೂ ಕೂಡ ಶಿವನಿಗೆ ಅರ್ಪಿಸಲಾಗುವುದಿಲ್ಲ. ಆದರೆ ಈ ದೇವಾಲಯದಲ್ಲಿ ಈ ಹೂವುಗಳನ್ನು ಕೂಡ ಅರ್ಪಿಸಲಾಗುತ್ತೆ.